ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕವು ಒಂದು ಚದರ ಕಿಲೋಮೀಟರ್ಗೆ 320 ಜನರನ್ನು ಹೊಂದಿದೆ. You Pitrike maths. 10ರಲ್ಲಿ 0.002 ಅನ್ನು ಕಳೆದಾಗ? Option A 9.998, option B 9.998, option C 9.998, option D 9.9999. ಆನ್ಸರ್ನ comment ಮಾಡಿ. You Pitrike science. ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು? ಲಿವರ್. You Pitrike history. ಅಧ್ಯಕ್ಷ ಜಾನ್ ಎಫ್ ಕೆನಡಿಯನ್ನು ಹತ್ಯೆ ಮಾಡಿದ ವರ್ಷ ಯಾವುದು? 1963. You Pitrike Bharat. ಭಾರತೀಯ ಸೇನಾಪಡೆಯಲ್ಲಿ ಅತಿ ಹೆಚ್ಚಿನ ಪದವಿ ಯಾವುದು? ಜನರಲ್. You Pitrike ಸಾಹಿತ್ಯ. ಮನದ ಕನ್ನಡಿಯಲ್ಲಿ ಮುಖ ಕಾಣದು, ನೊಂದ ಮನಸ್ಸಿನಲ್ಲಿ ಆಸೆ ಕಾಣದು, ಚಳಿಗಾಲದಲ್ಲಿ ಉಚ್ಚಿ ನಿಲ್ಲದು, ಬೇಸಿಗೆ ಕಾಲದಲ್ಲಿ ಬೆವರು ನಿಲ್ಲದು, ಮಳೆಗಾಲದಲ್ಲಿ ಮಳೆ ನಿಲ್ಲದು, ಹುಡುಗಿಯಲ್ಲಿ ಪ್ರೀತಿ ಕಾಣದು, ಹುಡುಗರಲ್ಲಿ ಮೋಸ ಕಾಣದು. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.